ನಾನು ಇಂಥ ಕಡೆ ತುಂಬ ನುಸಿ ಕಚ್ಚುತ್ತಾ ಉಂಟು ನನಗೆ. ಇಲ್ಲದಿದ್ದರೆ ಡೆಂಗು ಮಲೇರಿಯಾ ಎಲ್ಲ ಉಂಟಂತೆ. ಎಲ್ಲ ನುಸಿಗಳು ನನಗೆ ಕಚ್ಚುವಾಗೆ ಉಂಟು. ಮಳೆ ನಿಂತಿತ್ತು, ನಾನು ಸುಮ್ಮನೆ ಬಂದದ್ದು. ರತನ ಹೋಗುದೊಳ್ಳೆದಾ ನೋಡುದು ನಾನು. ಗುಡ್ ಮಾರ್ನಿಂಗ್. ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನಾನು ಆಯಿಲ್ ಮಸಾಜ್ ಮಾಡ್ತಾ ಇದ್ದೇನೆ. ಆಯಿಲ್ ಮಸಾಜ್ ಆಯಿಲ್ ಮಸಾಜ್ ಅಲ್ಲ, ತಲೆಗೆ ಎಣ್ಣೆ ಹಾಕ್ತಾ ಇದ್ದೇನೆ. ತುಂಬ ದಿವಸ ಆಯಿತು ಕೂದಲಿಗೆ ಎಣ್ಣೆ ಹಾಕೋದು. ತೆಂಗಿನ ಎಣ್ಣೆ. ನಾವು ತೆಂಗ್ ನಾನು ನಾವು ಕೂದಲಿಗೆ ತೆಂಗಿನ ಎಣ್ಣೆ ಹಾಕೋದು, ಬೇರೆ ಯಾವುದು ಯೂಸ್ ಮಾಡೋದಿಲ್ಲ. ಕೆಲವರು ನವರತ್ನ ಆಯಿಲೆಲ್ಲ ಹಾಕ್ತಾರಲ್ಲ, ಅದು ನನಗೆ ತಲೆನೋವು ಆಗುದು. ಅದರ ಸ್ಮೆಲ್ ಕೇಳುವಾಗಲೇ ತಲೆನೋವು. ನಾನು ಇದು ಇವತ್ತು ಈ ಬಾಟ್ಲಲ್ಲಿ ಹಾಕಿಟ್ಟದ್ದು, ಹಾಗಾಗಿ ನಾನು ಟೆಸ್ಟ್ ಮಾಡಿದೆ ಹೇಗೆ ಆಗ್ತದೆ ಅಂತ. ಇದು ಸಿರಮ್ ಬಾಟ್ಲ್ ಉಂಟಲ್ವಾ, ಸಿರಮ್ ಹೇರ್ ಸಿರಮ್ ಉಂಟಲ್ಲ ಅದರದ್ದು, ಅದು ಖಾಲಿ ಆಯಿತು. ಹಾಗೆ ತೆಂಗಿನೆಣ್ಣೆ ಹಾಕಿಟ್ಟಿದ್ದೇನೆ. ತೆಂಗಿನೆಣ್ಣೆಗೆ ತುಂಬ ರೇಟ್ ಆಗಿದೆ ಅಂತೆ, ಹಾಗಾಗಿ ಇದರಲ್ಲಿ ಆದರೂ ಸ್ವಲ್ಪ ಸ್ವಲ್ಪ ಬರುವುದು, ಇಲ್ಲದಿದ್ದರೆ ಹೀಗೆ ಇವಾಗ ತುಂಬ ಬರ್ತದೆ. ಮಕ್ಕಳು ಹಾಗೆಯೇ ಒಯ್ದು ಹಾಕ್ತಾರೆ ಒಮ್ಮೊಮ್ಮೆ ನನ್ನ ಹತ್ರ ಕೇಳದೆ. ಅದಕ್ಕೆ ಮಾಡಿದ ಐಡಿಯಾ ಐಡಿಯಾ ವರ್ಕೌಟ್ ಆಗಿದೆ. ನನ್ನದು ಇರುವುದಿಷ್ಟೇ ಕೂದಲು, ನಾನು ಅದಕ್ಕೆ ಯಾವಾಗಾದ್ರೂ ಒಮ್ಮೆ ಎಣ್ಣೆ ಹಾಕಿ. ಗಂಟೆ ಹನ್ನೊಂದಾಯಿತು, ಊಟದ ವ್ಯವಸ್ಥೆ ಆಗಬೇಕು. ಇಲ್ಲಿ ಖುಷಿದು ಬಿಸ್ಕೆಟ್ ಇಟ್ಟು ಹೋಗಿದ್ದಾಳೆ, ಯಾವುದು ಲಿಟಿಲ್ ಹಾರ್ಟ್ ಉಂಟಲ್ಲ, ಇದರಲ್ಲಿ ನಾವು ಚಿಕ್ಕವರಿರುವಾಗಲೇ ಇತ್ತು. ಖುಷಿ ಬೆಳಿಗ್ಗೆ ಹೋಗುವಾಗ ಸ್ವಲ್ಪ ತಿಂದು ಬಂದು ತಿಂತೇನೆ ಅಂತ ಹೇಳಿದ್ದು, ಹಾಗೆ ನಾನೊಂದು ಕದ್ದು ಎಂದೆ. ಸಮಿತಿಗೆ ಹತ್ತು ಗಂಟೆಗೆ ಬಿಸ್ಕೆಟ್ ಏನಾದರೂ ಕೊಡ್ಬೋದು, ಖುಷಿಗೆ ಕೊಡಲಿಕ್ಕಿಲ್ಲ. ಹಾಗಾಗಿ ಖುಷಿದಿಲ್ಲಿಂಟು. ಸಮಿತಿ ಸಮಿತಿ ತೆಗೆದುಕೊಂಡು ಹೋಗಿದ್ದಾನೆ ಸ್ಕೂಲಿಗೆ. ಗಂಟೆ ಹನ್ನೊಂದಾಯಿತು, ಅನ್ನ ಇಡಲಿಲ್ಲ ನಾನು, ಅನ್ನ ಇಡಬೇಕಷ್ಟೇ. ನಾನು ಒಬ್ಬಳೇ ಇದ್ದರೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ. ಇವಾಗ ಒಮ್ಮೊಮ್ಮೆ ಯಜಮಾನರು ಮನೇಲಿ ಇರ್ತಾರೆ. ಇವಾಗ ಮಳೆಗಾಲ ಸ್ಟಾರ್ಟ್ ಆದರೆ ಸ್ವಲ್ಪ ಕೆಲಸ ಕಮ್ಮಿ ಆಗ್ತದೆ. ಅವರದ್ದು ಟ್ರೈನ್ ಅಲ್ವಾ, ಎಲ್ಲ ಕಡೆಗೆ ಟ್ರೈನ್ ಹೋಗುದಿಲ್ಲ. ಏನಾಗ್ತದೆ ಅಂತ ಹೇಳಿದರೆ, ಮಳೆಗೆ ರೋಡೆಲ್ಲ ಕೆಸರಾಗಿರ್ತದಲ್ವ, ಆಗ ಅವಾಗ ಗಾಡಿ ಹೋಗುದಿಲ್ಲಲ್ಲ, ಹಾಗಾಗಿ ಕೆಲಸ ಸ್ವಲ್ಪ ಕಮ್ಮಿ ಇರ್ತದೆ ಮಳೆಗಾಲದಲ್ಲಿ. ಹಾಗೆ ಅವರು ಮನೆಯಲ್ಲಿರುವಾಗ ಈ ಒಂದು ಗಂಟೆ ಆಗುವಾಗ ಅನ್ನ ರೆಡಿ ಇರಬೇಕು. ನನ್ನ ಕುಕ್ಕರ್ನ ಹ್ಯಾಂಡಲ್ ಹೋಗಿದೆ. ಹ್ಯಾಂಡಲ್ ಮೊನ್ನೆ ತಂದರು ಅವರು, ಕುಕ್ಕರ್ ತೆಗೆದುಕೊಂಡು ಹೋಗಲಿಲ್ಲ, ಹಾಗೆ ಹ್ಯಾಂಡಲ್ ತಂದರು, ಅದು ಕರೆಕ್ಟ್ ಆಗಲಿಲ್ಲ. ಹಾಗಾಗಿ ಇನ್ನೊಮ್ಮೆ ಕುಕ್ಕರ್ ತೆಗೆದುಕೊಂಡು ಹೋಗಿ ಹೋಗಿ ತರ್ತೇನೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇಡುವಾಗೆಲ್ಲ ಸ್ವಲ್ಪ ಜಾಗೃತಿಯಾಗಿ ಇಡಬೇಕು, ಎಲ್ಲಿಯಾದರೂ ಮಿಸ್ ಆದರೆ ಮೈಗೆ ಬಿಸಿ ಬಿಸಿ ಗಂಜಿ ಬೀಳ್ಬೋದು.
ನನಗೆ ಮೊದಲೊಮ್ಮೆ ಬಿಸಿ ನೀರು ಬಿತ್ತಲ್ವ ಯಾವಾಗ, ನಾನು ಮೊದಲೊಮ್ಮೆ ಹೇಳಿದ್ದೇನಲ್ಲ ಬಿಸಿ ನೀರು ಬಿದ್ದಿದೆ ಅಂತ. ಅದರ ನಂತರ ನಾನು ಸ್ವಲ್ಪ ಜಾಗ್ರತೆ ಮಾಡ್ತೇನೆ ಎಲ್ಲ ವಿಷಯದಲ್ಲಿ ಕೂಡ. ಅವತ್ತಿನ ಬಿಸಿ ಬಿದ್ದದುಂಟಲ್ಲ, ಇವತ್ತು ಕೂಡ ನೆನಪುಂಟು. ಆ ಉರಿ ಯಾರಿಗೆ ಆಗ್ಬೋದು. ನೀರು ಬಂದಿದೆ, ಹಾಗೆ ಮೇಲ್ಗಡೆ ಹೋಗ್ತಾ ಇದ್ದೇನೆ. ಟ್ಯಾಂಕಿ ಫುಲ್ ಆಗಿದೆ ನೋಡಲಿಕ್ಕೆ. ಟ್ಯಾರಿಸ್ನಲ್ಲೆಲ್ಲ ನೀರು ನಿಂತಿದೆ. ಹೊರಗಡೆ ನೋಡಿ ಎಷ್ಟು ಗ್ರೀನ್ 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 ಆಗಿ ಉಂಟು. ಮಳೆಗಾಲಕ್ಕೆ ಒಳ್ಳೆಯದಾಗ್ತದೆ ನೋಡಲಿಕ್ಕೆ. ಇವಾಗ ಎಲ್ಲ ಕಡೆ ಡೆಂಗ್ಯೂ, ಮಲೇರಿಯಾ ತುಂಬ ಕಡೆ ಉಂಟು. ನಮ್ಮ ಜಾಗ್ರತೆ ನಾವು ಮಾಡೋದು, ಮತ್ತೆ ಗೊತ್ತಿಲ್ಲ, ಮತ್ತೆ ಬಂದರೆ ಬರ್ತದಲ್ವ. ನೀರು ನಿಲ್ಲದಾಗೆ ನೋಡಬೇಕು ಅಂತ ಹೇಳಿದ್ದಾರೆ. ನಿನ್ನೆ ಆಶಾ ಕಾರ್ಯಕರ್ತೆಯವರು ಬಂದಿದ್ರು, ನೀರೆಲ್ಲಿ ಸಹ ನಿಲ್ಲಬಾರ್ದು ಅಂತ. ನೀರು ಬಕೆಟಲ್ಲೇ ನಾವು ಇಡ್ತೇವಲ್ಲ ಬೇಡದೆಲ್ಲ, ಅದರಲ್ಲೆಲ್ಲ ಕಮ್ಸಿಡ್ಬೇಕು, ನೀರು ನಿಲ್ಲದಾಗೆ ನೋಡಬೇಕು ಅಂತ. ಚಾರ್ಲಿ, ಚಾರ್ಲಿ, ನಾನೇ ಬಕ್ಕ ವಿಶೇಷ. Charlie, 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 Charlie ಇಂಚಿದುಲ್ಲ ಅಂದ ಕ್ಯಾಮರಾ ತುಲಗೆ. ಚಾರ್ಲಿ, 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 ನಾ ನಾನೇ ಬಕ್ಕ ವಿಶೇಷ. ನನಗೆ ಪದಾರ್ಥ ಆಗಬೇಕು, ನಾನು ಕೂತ್ಕೊಂಡದ್ದು. ನನಗೆ ಇವತ್ತು ಬಟಾಟೆ ಪದಾರ್ಥ ಮಾಡಬೇಕು ಅಂತ ಇದ್ದೇನೆ. ಬಟಾಟೆ ಇಲ್ಲ, ಹಾಗೆ ಬರುವಾಗ ತರಲಿಕ್ಕೆ ಹೇಳಿದ್ದೇನೆ. ಪೊಟೆಟೊ ಪೊಟೆಟೊ ಮತ್ತು ಪಚ್ಚೆಸರು ಹಾಕಿ ಪದಾರ್ಥ ಮಾಡಬೇಕು ಅಂತ ಉಂಟು ಇವತ್ತು. ಹಾಗೆ ನಾನು ಕಾಯ್ತಾ ಇದ್ದೇನೆ ಅವರನ್ನು. ಮತ್ತೆ ಇದು ತರಲಿಕ್ಕೆ ಹೇಳಿದ್ದೇನೆ, ಯಾವುದು ಎಳ್ಳೆಣ್ಣೆ ಉಂಟಲ್ವಾ, ಎಳ್ಳೆಣ್ಣೆ ಗೊತ್ತಿಲ್ವಾ? ದೀಪಕ್ಕೆ ಹಚ್ಚೋದು ಬೇರೆ, ನಾವು ಅಡುಗೆಗೆ ಯೂಸ್ ಮಾಡೋದು ಬೇರೆ. ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ದೀಪಕ್ಕೆ ಹೆಚ್ಚುವ ಎಣ್ಣೆ ಉಂಟಲ್ಲ ಅದನ್ನೇ ದೋಸೆ ದೋಸೆ ಬೇಗ ಏಳ್ತದೆ ಅಂತ ನೀರು ದೋಸೆ ಎಲ್ಲ ಮಾಡುವಾಗ ಎಳ್ಳೆಣ್ಣೆ ಹಾಕ್ತಾರೆ ಹೆಚ್ಚಿನವರು. ನಾನು ಕೂಡ ಅದೇ ತಪ್ಪು ಮಾಡ್ತಾ ಇದ್ದೆ ಮೊದಲು, ಇವಾಗಲ್ಲ. ದೀಪ ಹಚ್ಚುವ ಎಣ್ಣೆ ಉಂಟಲ್ವಾ, ಎಳ್ಳೆಣ್ಣೆ, ಎಳ್ಳೆಣ್ಣೆ ಪ್ಯಾಕೆಟ್ ಬರ್ತದಲ್ವಾ, ಅದನ್ನೇ ದೋಸೆ ಕಾವಲಿಗೆ ಹಚ್ಚುತ್ತಾ ಇದ್ವಿ. ಅದು ತುಂಬ ಡೇಂಜರ್ ಅಂತೆ, ಅದರಲ್ಲಿ ಕೆಮಿಕಲ್ ಮಿಕ್ಸ್ ಆಗಿರ್ತದೆ ಅಂತ ಕೆಲವರು ಹೇಳೋದು ಕೇಳಿದ್ದು. ಒರಿಜಿನಲ್ ಎಳ್ಳೆಣ್ಣೆ ಬೇರೆವೇ ಸಿಗ್ತದೆ, ಅದಕ್ಕೆ ತುಂಬ ರೇಟು ಕೂಡ ಉಂಟು. ದೊಡ್ಡ ಚಿಕ್ಕ ಬಾಟಲ್ ತರಲಿಕ್ಕೆ ಹೇಳಿದೆ ನಾನು. ದೋಸೆಗೆ ಮಾತ್ರ, ನೀರು ದೋಸೆಗೆ ಸ್ವಲ್ಪ ಕಷ್ಟ ಆಗ್ತದೆ. ನೀರು ದೋಸೆಗೆ ಎಳ್ಳೆಣ್ಣೆ ಹಾಕಿದರೆ ಬೇಗ ಎದ್ದು ಬರ್ತದೆ. ಹಾಗೆ ತರಲಿಕ್ಕೆ ಹೇಳಿದ್ದೇನೆ. ಎಷ್ಟು ರೇಟ್ ಅಂತ ಗೊತ್ತಿಲ್ಲ ನನಗೆ.
ಹಾಗೆ ಬಟಾಟೆ, ಎಳ್ಳೆಣ್ಣೆ, ತೆಂಗಿನೆಣ್ಣೆ ಮತ್ತು ದೀಪದ ಎಣ್ಣೆ ಕೂಡ ತಂದಿದ್ದಾರೆ. ಎಳ್ಳೆಣ್ಣೆ ಇದು ಕಾಲು ಲೀಟ್ರ್, ಇದು ಪ್ಯೂರ್ ಎಳ್ಳೆಣ್ಣೆ ಅಂತ ಇದು. ಹಾಗಾಗಿ ರೇಟು ಕೂಡ ಸ್ವಲ್ಪ ಜಾಸ್ತಿ ಉಂಟು. ಇದು ದೋಸೆಗೆ ಹಾಕ್ಬೋದಲ್ಲ ಅಂತ ನಾನು ತರಿಸಿದೆ. ಇದು ದೋಸೆ ಬೇಗ ಎದ್ದೇಳ್ತದೆ ಎಳ್ಳೆಣ್ಣೆ ಹಾಕಿದರೆ. ನಾನು ಮೊದಲೆಲ್ಲ ದೀಪದ ಎಣ್ಣೆ ಹಾಕ್ತಾ ಇದ್ದೆ ಅಂತ ಹೇಳಿದೆ. ದೀಪದ ಎಣ್ಣೆ ಅಂತಲ್ಲ, ಎಳ್ಳೆಣ್ಣೆವೇ ಬರ್ತಾ ಇತ್ತು ಆ ದೀಪಕ್ಕೆ ಹಾಕೋದು, ಅದು ಹಾಕ್ತಾ ಇದ್ದೆ. ಇದು ತೆಂಗಿನೆಣ್ಣೆ ಬಾಟ್ಲು ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ತೋರಿಸ್ತಾ ಇದ್ದೇನೆ. ಇದು ಕೂಡ ಏನು ತೆ ಎಣ್ಣೆ ಮಾಡುವಲ್ಲಿಂದ ತಂದದ್ದು, ತೆಂಗಿನೆಣ್ಣೆ ಮಾಡುವಲ್ಲಿಂದ. ಹಾಗೆ ಎಳ್ಳೆಣ್ಣೆ ಬೇರೆ ಕಡೆಯಿಂದ, ತೆಂಗಿನೆಣ್ಣೆ ಬೇರೆ ಕಡೆಯಿಂದ. ಇದಕ್ಕೆ ಕೂಡ ರೇಟ್ ಇವಾಗ ತುಂಬ ಜಾಸ್ತಿಯಾಗಿದೆ. ಹಾಗೆ ಇದು ದೀಪದ ಎಣ್ಣೆ. ಇದೇ ಥರ ಎಳ್ಳೆಣ್ಣೆ ಕೂಡ, ಎಳ್ಳೆಣ್ಣೆಯ ಪ್ಯಾಕೆಟ್ ಕೂಡ ಬರ್ತಾಯಿತ್ತು. ಅದನ್ನು ನಾನು ಮೊದಲು ಯೂಸ್ ಮಾಡ್ತಾಯಿದ್ದೆ ದೋಸೆಗೆ ಅಂತ. ಆಮೇಲೆ ಅದು ಯೂಸ್ ಮಾಡಬಾರ್ದು ಅಂತ ತುಂಬ ಜನರು ಹೇಳಿದರು, ಹಾಗಾಗಿ ನಾನು ನಿಲ್ಲಿಸಿದೆ ಆ ಎಣ್ಣೆ ಯೂಸ್ ಮಾಡೋದು. ಹಾಗೆ ಇದನ್ನು ಯೂಸ್ ಮಾಡುವ ಅಂತ. ಇದೊಂದು ಮೂರು ತಿಂಗಳೇನು ಬರ್ಬೋದು ನನಗೆ, ಮೂರು ತಿಂಗಳು ಜಾಸ್ತಿ ಬರ್ಬೋದು. ಯಾಕೆಂತ ಹೇಳಿದರೆ ದೋಸೆ ನಾನು ಅವಾಗವಾಗ ಮಾಡೋದಿಲ್ಲ.
ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಮಕ್ಕಳು ಸ್ಕೂಲಿಂದ ಬರುವ ಟೈಮ್ ಆಯಿತು. ಹಾಗೆ ಮಕ್ಕಳಿಗೆ ಏನಾದರೂ ತಿಂಡಿ, ಬೆಳಗಿನ ತಿಂಡಿ ಏನು ಉಳಿದಿಲ್ಲ, ಹಾಗಾಗಿ ಮೊನ್ನೆ ತಂದ ಸ್ವಲ್ಪ ಪಾನಿಪುರಿ ಇತ್ತು, ಸ್ವಲ್ಪ ಉಳಿದಿತ್ತು, ಅದನ್ನು ಮಾಡ್ತಾ ಇದ್ದೇನೆ ಇವಾಗ. ಎಣ್ಣೆ ಬಿಸಿ ಆಗಲಿಲ್ವಾ? ಪೂರಿ ರೆಡಿ ಆಯಿತು. ಮಕ್ಕಳು ಬರುವ ಹೊತ್ತಾಯಿತು. ಮಳೆ ಬರ್ತಾ ಉಂಟು, ಮಕ್ಕಳಿಗೆ ಕೊಡೆ ಕೊಂಡೋಗ್ಲಿಕ್ಕೆ ನೆನಪಿಲ್ಲ. ಸಂಜೆ ಬರುವಾಗ ಬಸ್ ಇಲ್ಲಿ ಬಸ್ ಸ್ಟ್ಯಾಂಡ್ ಉಂಟಲ್ಲ, ಅಲ್ಲಿ ನಿಲ್ತದೆ. ಬೆಳಿಗ್ಗೆ ಇಲ್ಲಿಗೆ ಗೇಟಿನ ಹತ್ರ ಬರ್ತದೆ. ಇಲ್ಲದಿದ್ದರೆ ಮೊದಲೆಲ್ಲ ಗೇಟಿನ ಹತ್ರ ಬರ್ತಾ ಇದ್ರು ಸಂಜೆ, ತುಂಬ ಲೇಟ್ ಆಗೋದು, ಒನ್ ಅವರೆಲ್ಲ ಲೇಟ್ ಆಗೋದು. ಅವರು ಬೇರೆ ಕಡೆಗೆಲ್ಲ ಹೋಗಿ ಲಾಸ್ಟ್ ಬಿಡ್ತಾ ಇದ್ರು. ಅದಕ್ಕೋಸ್ಕರ ನಾವು ಹೇಳಿದ್ವಿ ಸಂಜೆ ಬಸ್ ಸ್ಟ್ಯಾಂಡಲ್ಲಿ ಬಿಡಿ ಅಂತ ಹೇಳಿದ್ದಕ್ಕೆ ಬೇಗ ಬರ್ತದೆ ಬಸ್, ನಾಲ್ಕು ಗಂಟೆ ಆಗುವಾಗ ಮನೆಗೆ ಮುಟ್ತಾರೆ. ಇವಾಗ ಮಳೆ ಬರುವ ಕಾರಣ ಹೋಗಬೇಕಾಗ್ತದೆ. ನಾನು ಗೇಟಿನ ಹತ್ರವೇ ನಿಂತಿದ್ದೇನೆ. ಪಿರಿ ಪಿರಿ ಮಳೆ, ಈ ಮಳೆಗೆ ಬರ್ಬೋದು ಅವರಿಗೆ, ಕೊಡೆ ಅಗತ್ಯ ಇಲ್ಲ. ಸುಮ್ಮನೆ ನಾನು ಅಲ್ಲಿವರೆಗೆ ಹೋಗುದು ಯಾಕೆ ಅಂತ, ಜೋರು ಬಂದರೆ ಹೋಗುವ ಅಂತ ಇಲ್ಲಿ ನಿಂತಿದ್ದೇನೆ. ನಾನು ಹೋಗ್ತಾ ಇದ್ದೇನೆ, ಇನ್ನು ಒಮ್ಮೆಲೆ ಜೋರು ಬಂದರೆ ಹೊರಟಿದ್ದೇನೆ. ನಡಿಲಿಕ್ಕೆ ಅಷ್ಟು ಉದಾಸೀನ ನನಗೆ. ಇಲ್ಲಿಂದ ಇಲ್ಲೇ ಹತ್ರವೇ, ದೂರ ಏನಿಲ್ಲ.
ನಾನು ನಿಂತಲ್ಲಿ ತುಂಬ ಪಾಪ ನುಸಿ ಕಚ್ಚುತ್ತಾ ಉಂಟು. ನಾನು ನಿಂತ ಕಡೆ ತುಂಬ ನುಸಿ ಕಚ್ಚುತ್ತಾ ಉಂಟು ನನಗೆ. ಇಲ್ಲದಿದ್ದರೆ ಡೆಂಗು ಮಲೇರಿಯಾ ಎಲ್ಲ ಉಂಟಂತೆ. ಎಲ್ಲ ನುಸಿಗಳು ನನಗೆ ಕಚ್ಚುವಾಗೆ ಉಂಟು. ಮಳೆ ನಿಂತಿತ್ತು, ನಾನು ಸುಮ್ಮನೆ ಬಂದದ್ದು. ರಟ್ಟನ್ನು ಹೋಗುದು ಒಳ್ಳೆಯದಾ ನೋಡುದು ನಾನು. ನನಗೆ ಸೊಳ್ಳೆ ಕಚ್ಚುದ್ರಲ್ಲಿ ಆಗುದಿಲ್ಲ, ಹಾಗಾಗಿ ನಾನು ಬಂದೆ. ಇಲ್ಲದಿದ್ದರೆ ಇಲ್ಲಿ ಡೆಂಗು ಮಲೇರಿಯಾ ಎಲ್ಲ ಎಲ್ಲ ಕಡೆ ಉಂಟು, ಹಾಗಾಗಿ ನನಗೆ ಹೆದ್ರಿಕಾಯ್ತು. ನಾನು ನಾನು ಬಂದು ಇವಾಗ ಮಳೆಯಲ್ಲಿ ಆದರೂ ಪಕ್ಕ ಜೋರು ಬಂದರೆ ಬೈಬೋದು ಇಬ್ಬರು ಸೇರಿ, ನಿಮಗೆ ಅಲ್ಲಿವರೆಗೆ ಬರ್ಲಿಕ್ಕೆ ಆಗುದಿಲ್ವಾ ಅಂತ. ಅವಾಗ ನಾನು ಹೇಳ್ತೇನೆ ಪಾನಿಪುರಿ ಮಾಡಿದ್ದೇನೆ ಅಂತ, ಅವಾಗ ಸಮಾಧಾನ ಆಗ್ತದೆ ಅವರಿಗೆ. ಹಾಂ, ಬರ್ತಾ ಇದ್ದಾರೆ ನೋಡಿ. ಒಂದು ಒಂದು ಮಗುವಿನ ಕೈಯಲ್ಲಿ ಕೊಡೆ ಉಂಟು. ನಾನೇ ಖುಷಿ. ಹ್ಞೂ ಅದು ಪೋಸ್ತ
ಫುಲ್ಲು ಕನ್ನಡ ಪೋಸ್ಟ್ ಪೋಸ್ಟರ್ಸ್
ತಿನ್ನಿರದಾಲಜ್ಜತ್ತ ಶಾಪರ್ಪರ ಸಮಿತಿಗೆ ಬಡ ಉಂಡ ರಸ್ಕುಂಡು. ಹ್ಞೂ ಹ್ಞೂ ದಾದು ಟೆಸ್ಟಾ?
Post test.
ಹ್ಞೂ ಗುಡ್ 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 ಗುಡ್. Panipuri ಉಂಡು. ಸಂಜೆಗೆ ಪದಾರ್ಥ ಮಾಡ್ತಾ ಇದ್ದೇನೆ, ಬಟಾಟೆ ಮತ್ತು ಫಸ್ಟಿಗೆ ನಾನು ಪಚ್ಚೆ ಹೆಸರು ಮಾಡ್ತೇನೆ ಅಂತ ಹೇಳಿದೆ ಅಲ್ಲ, ಅದು ಮಾಡಲಿಲ್ಲ ನಾನು. ಅದು ಮೊಳಕೆ ಬರಬೇಕಂತೆ, ಮೊಳಕೆ ಬರದಿದ್ದರೆ ಒಳ್ಳೇದಾಗುದಿಲ್ಲ ಅಂತೆ ನನ್ನ ಗಂಡನಿಗೆ. ಹಾಗಾಗಿ ಇದರಲ್ಲಿ ಒಣಗಿದ ಮೀನು ಒಣಗಿದ ಮೀನು ಹಾಕಿ ಬಟಾಟೆ ಸಾರು ಮಾಡ್ತಾ ಇದ್ದೇನೆ. ಇದರಲ್ಲಿ ಎರಡು ಟೈಪಿನ ಮೀನುಂಟು. ಇದು ಕೊಳ್ಳತರು. ಅಲ್ಲಿ ನನ್ನ ಗಂಡ ನೆಗಾಡ್ತಾ ಇದ್ದಾರೆ ವಿಡಿಯೋ ಮಾಡುವಾಗ. ಇದು ಕೊಳ್ಳತರು, ಇದಕ್ಕೆ ಕನ್ನಡದಲ್ಲಿ ಎಂತ ಹೇಳ್ತಾರೆ ಗೊತ್ತಿಲ್ಲ ನನಗೆ. ಇದು ನಮ್ಮ ಎಟ್ಟಿ, ಇದು ಇದು ಸಿಗಡಿ ಮೀನು. ಇದರ ಸುಕ್ಕ ಒಳ್ಳೆದಾಗ್ತದೆ ಸಿಗಡಿದು. ನಾನು ಇದು ಇದು ಹಾಕ್ತಾ ಇದ್ದೇನೆ. ಇದು ಮಕ್ಕಳಿಗೆ ಇಷ್ಟ, ಇದು ಇಷ್ಟ ಆಗುದಿಲ್ಲ ನನಗೆ, ಎಲ್ಲ ಸಾಕ್ತದೆ.
ಹಾಗೆ ಪದಾರ್ಥ ಕುದೀತಾ ಉಂಟು. ಇದಕ್ಕೆ ನಾನು ತೊಳೆದ ಸಿಗಡಿ ಹಾಕ್ತಾ ಇದ್ದೆ ನಾನು. ಇದು ತುಂಬ ಒಳ್ಳೆಯದಾಗ್ತದೆ. ಬರ್ತಾ ಬಟಾಟೆ ಮತ್ತು ಒಣಗಿದ ಸಿಗಡಿ ಮೀನು ತುಂಬ ಒಳ್ಳೆಯದಾಗ್ತದೆ ಪದಾರ್ಥ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಿನ ಜೊತೆಗೆ ಸಿಗೋಣ. Thank you.